ಈಗ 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 ನಾವು ಏರ್ಪೋರ್ಟ್ ನಾನು ಮಣ್ಣನ್ನು ಕೂಡ ಹೇಳಿದ್ದೀನಿ ಏರ್ಪೋರ್ಟ್ ಬಗ್ಗೆ ನಾವು ಭಾಳ ಗಂಭೀರವಾಗಿ ಚಿಂತನೆ ಮಾಡ್ತಾಯಿದ್ದೀವಿ ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕೆ ಇಲ್ಲ ಯಾಕಂದರೆ ಏನು ಚಿಂತನೆ ಮಾಡ್ತಾಯಿದ್ದೀವಿ ಇದನ್ನು ಯಾವ ರೀತಿ ನಾವು ನಿರ್ವಹಿಸಬೇಕು ಅಂತ ಹೇಳಿ ನಮ್ಮದೇ ಆದಂಥ ಕೆಲವೊಂದು ಸಾಧಕ ಬಾಧಕ ಅದನ್ನು ಕೂಡ ನೋಡಿದ್ದೀವಿ ಮತ್ತು ಈಗ ಬಂದಾಗ ಎಲ್ಲರೂ ಕೂಡ ತುಂಬ ವಸ್ತಿ ಸಲುವಾಗಿ ಅವರೆಲ್ಲರೂ ಕೂಡ ಇಲ್ಲಿಯ ಕೆಲಿಂದ ಜಾಗ ಕೊಡಬೇಕು ಅಂತ ಕೇಳಿದ್ರು ಇಪ್ಪತ್ತೊಂದು ಎಕರೆ ಅದನ್ನು ಕೂಡ ನಾನು ಸಕಾರಾತ್ಮಕವಾಗಿ ಕನ್ಸಿಡರ್ ಮಾಡಿದ್ದೀವಿ ಮೊದಲು ನಮ್ಮ ಯಾಕೆ ಇದು ನಾನು ನಿರ್ಣಯ ತೊಗೊಂಡಿದ್ದೆಲ್ಲ ಹಿಂದಿನ ಸರ್ಕಾರದಲ್ಲಿನೇ ಕೂಡ ಒಂದು ನಿರ್ಣಯ ಒಳ್ಳೆ ರೀತಿಯಿಂದ ನಿರ್ಣಯ ತೊಗೊಂಡು ನಾವು ಯಾವಾಗ ಯಾವಾಗ ಏರ್ಪೋರ್ಟ್ ಮಾಡಿದ್ದೀವಿ ಗುಲ್ಬರ್ಗ ಏರ್ಪೋರ್ಟ್ ತೊಗೊಳ್ಳಿ ವಿಶೇಷವಾಗಿ ಸುಮಾರು ಒಂದೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ವಿ ಏರ್ಪೋರ್ಟ್ ಅಥಾರಿಟಿ ಆಫ್ದವರು ಎಂಟೈರ್ ಅಸೇಟ್ಸ್ ತಮ್ಮ ಸರ್ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ ಲ್ಯಾಂಡ್ ಕೂಡ ಅವ್ರ ಟ್ರಾನ್ಸ್ಫರ್ ಲ್ಯಾಂಡ್ ಅವ್ರೀಸ್ಟ್ ತಗೋಬೋದಾಗಿತ್ತು ಮೂವತ್ತು ಇಪ್ಪತ್ತು ಮೂವತ್ತು ವರ್ಷನೋ ಮೂವತ್ತು ವರ್ಷನೋ ಅರವತ್ತು ವರ್ಷ ತೊಂಬತ್ತೊಂಬತ್ತು ವರ್ಷನೂ ಲ್ಯಾಂಡ್ ತಗೋಬೋದಾಗಿತ್ತು ಆ ಲ್ಯಾಂಡನ್ನು ಅವರು ನಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡಿ ಅಂತಾರೆ ಅಂದರೆ ಎಂಟೈರ್ ಅಸೆಟ್ಟು ಒಂದುವರೆ ಸಾವಿರ ಕೋಟಿ ರೂಪಾಯಿ ಅಸೆಸೆಟ್ ಇಲ್ಲಿನೂ ಕೂಡ ಅಷ್ಟೇ ಆಗುತ್ತೆ ಏರ್ಪೋರ್ಟ್ ಆಟೋ ಫಿಟ್ ಇಂಡಿಯಾದವರು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಕಂಡೀಷನ್ ಇರೋದ್ರಿಂದ ಹಿಂದಿನ ಸರ್ಕಾರನೂ ಕೂಡ ನಿರ್ಣಯ ತೊಗೊಂಡಿತ್ತು ಅದು ನಾನು ಕೂಡ ಮುಂದುವರ್ಸೋದು ಈಗ ಬಿಜಾಪುರ ಆಗಲಿ ಮತ್ತು ಹುಣ್ಣು ಏರ್ಪೋರ್ಟ್ ಏರ್ಪೋರ್ಟ್ಗೆ ಅದೇ ರೀತಿ ಮಾತ್ರ ಹೋಗ್ತಾ ಇದೀವಿ ಇದಾಗಿನೂ ಕೂಡ ಒಂದು ವಿಚಾರವನ್ನು ಏರ್ಪೋರ್ಟ್ನಡಿಕೊಂಡು ಮತ್ತೆ ಒಂದು ಹಾದಿಯನ್ನು ಹುಡುಕಾಡಿದಾರೆ ನಾವು ಅವ್ರಿಗೆ ಲೀಸ್ ಮೇಲೆ ಇವತ್ತು ಸರ್ ಲಾಂಡನ್ನು ತೊಗೊಳ್ತೀವಿ ನೈಂಟಿ ನೈನ್ ಇಯರ್ಸ್ ತೊಗೊಳ್ಳಿ ಅಸೆಂಟ್ ಗೋರ್ಮೆಂಟ್ ಹತ್ರಗೊಂಡ್ವಿ ಹೋದ್ರೆ ಅದು ಗೌರ್ಮೆಂಟ್ಗೆ ಅದೊಂದು ಅಸೆಟ್ ನಮ್ಮ ಹತ್ರದಂಗೆ ನಮಗೆ ಯಾವುದೂ ಕೂಡ ಅದರಲ್ಲಿ ಅದರಿಂದ ಯಾವುದೇ ರಿಟರ್ನ್ಸ್ ಕೂಡ ಇಲ್ಲ ನಮಗೆ ನಮಗೇನು ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡೋದಲ್ಲ ನಮ್ಮ ಯಾವುದೋ ಒಂದು ಅಲ್ಲಿ ನಮ್ಮ ಪಾಲ್ದಾರಿಕೆ ಕೂಡ ಇಲ್ಲ ಒಮ್ಮೆ ಹ್ಯಾಂಡ್ ಓವರ್ ಮೇಲೆ ನಾವು ಅಲ್ಲಿಂದ ಟೋಟ್ಲಿ ಹೊರಗೆ ಹೋದಂಗೆ ಹೀಗಿರುವಾಗ ಒಂದು ಕಾನ್ಷಿಯಸ್ ಡಿಸಿಷನ್ ಒಂದು ಅಸೆಟ್ ಕ್ರಿಯೇಷನ್ ನಮ್ಮ ರಾಜ್ಯಕ್ಕೆ ಆಗಬೇಕು ಅಂತ ಹಿಂದೆ ಡಿಸಿಷನ್ ನೋಡಿದರೆ ಅದು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ಈಗ ಅವರು ನಿರ್ವಹಣೆಗೆ ಬರೀ ನಿರ್ವಹಣೆಗೆ ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಆ ಪ್ರಪೋಸಲ್ ಫೈನಾನ್ಸ್ ಮುಂದಿದೆ ಸ್ವಲ್ಪ ಫೈನಾನ್ಸ್ ಕೇಳಿದ್ದಾರೆ ಅದಾದರೆ ಕೇಳಿ ಅದನ್ನೇ ಈಗ ಅದನ್ನೇ ಈಗ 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 ಡಿಸಿಷನ್ಸ್ ಏನು ಮಾಡ್ತಾ ಇದ್ದೀವಿ ಈಗ ನಿರ್ವಹಣೆಗೆ ಅವರು ಕೇಳ್ತಾ ಇದ್ದಾರೆ